ಜೈ ಶ್ರೀರಾಮ್. ಇವತ್ತಿನ ಶ್ರೀಕೃಷ್ಣನ ವಜ್ರಕವಚ ಅಲಂಕಾರನ ನೋಡ್ಕೊಂಡು ಬನ್ನಿ. ಆನಂತರ ಮುಖ್ಯ ಪ್ರಾಣ ದೇವರ ಅಲಂಕಾರ, ಚಂದ್ರಶಾಲೆ ದೇವರು, ಭೋಜನಶಾಲೆ ದೇವರು, ಆಮೇಲೆ ನೋಡಿ ಎಲ್ಲರೂ ನೋಡ್ಕೊಂಡು ಬನ್ನಿ. ಆನಂತರ ನಿಮ್ಮ ಹತ್ರ ಮಾತಾಡ್ತೀನಿ.
ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಕ್ಯಾಮ್ರಾದ ಮುಂದೆ ಬರಲಿಕ್ಕೆ ಕಾರಣ, ತುಂಬ ದಿವಸದಿಂದ ಉಡುಪಿಯಲ್ಲಿ ಯಾವ ಥರ ನೀವು ಆಚರಣೆ ಮಾಡ್ತೀರಾ, ಹೆಣ್ಣುಮಕ್ಕಳು ಯಾವ ಥರ ಇರ್ತಾರೆ, ದೈನಂದಿನ ಕಾರ್ಯಕ್ರಮಗಳನ್ನು ಡೀಟೇಲಾಗಿ ಹೇಳಿ ಅಂತ ತುಂಬ ದಿವಸದಿಂದ ನನಗೆ ಕಮೆಂಟ್ಸ್ ಬರ್ತಾಯಿತ್ತು. ಒಂದು ಎರಡು ಮೂರು ಕಮೆಂಟ್ಸ್ ಆಯಿತು ಅನಿಸುತ್ತೆ. ಅದಕ್ಕೆ ಆ ವಿಷಯದ ಬಗ್ಗೆ ನಿಮಗೆ ಹೇಳೋಣ ಅಂತ ಮಾಡಿದೆ. ನಮ್ಮ ಊರಲ್ಲಿ ಎಸ್ಪೆಷಲಿ ಉಡುಪಿಯಲ್ಲಿ ಹೆಣ್ಣು ಮಕ್ಕಳು ಪೂಜೆ ಗೀಜೆ ಏನು ಮಾಡೋದಿಲ್ಲ. ಬೆಳಗ್ಗೆ ಎದ್ದು ಮುಖ ಎಲ್ಲ ತೊಳ್ಕೊಂಡು ಸ್ನಾನ ಮಾಡಬೇಕು ಅಂತ ಹೇಳಿಲ್ಲ. ದೇವ್ರ ದೀಪ ಹಚ್ಚಿ ನಾವು ಒಂದು ಸಲ ಎಲ್ಲ ಹೊರಗಿದ್ದೆಲ್ಲ ಕೆಲಸ ಮುಗಿಸ್ಕೊಂಡು, ಅಂದರೆ ದೇವರ ಮಾ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋದು, ಆನಂತರ ಹೊರಗಿಂದ ರಂಗೋಲಿ ಹಾಕೋದು, ಆನಂತರ ನಾನು ಗಿಡಗಳಿಗೆ ನೀರು ಬಿಡ್ತೇನೆ. ಇಷ್ಟ ಆದ ನಂತರ ಸಾಧಾರಣ ಗಡಿಬಿಡಿ ಇದ್ದರೆ ಅಡುಗೆನೂ ಮಾಡಿಬಿಡ್ತೀವಿ. ಹೆಣ್ಣು ಮಕ್ಕಳಿಗೆ ಅಡುಗೆ ಮಾಡ್ಬೋದು. ದೇವರ ನೈವೇದ್ಯ ಇದ್ದರೆ ದ್ವಾದಶಿ ಯಾವತ್ತು ಅಥವಾ ಯಾವತ್ತು ಹಬ್ಬ ಹರಿದಿನಗಳಾವತ್ತು ಮಾತ್ರ ಬೇಗನೆ ಸ್ನಾನ ಮುಗಿಸ್ಕೊಂಬಂದು ಎಲ್ಲ ಮುಗಿಸ್ಕೋತೀವಿ. ಹೊಸ್ತಲು ಬರೆಯೋದು ನಾನು ತೋರಿಸ್ತೀನಿ ಆಮೇಲೆ. ಇಷ್ಟಾದ ನಂತರ ಸ್ನಾನ ಮುಗಿಸ್ಕೊಂಡು ಬಂದು ನಾವು ಹೊಸ್ಲು ಬರಿತೀವಿ. ನಾರ್ಮಲಾಗಿ ದಿವಸಕ್ಕೆ ಒಂದು ಹೊಸ್ಲು ಬರೆದು ತುಳಸಿ ಕಟ್ಟೆಗೆ ನೀರು ಹಾಕಿ ಎಲ್ಲ ಮಾಡ್ತೀವಿ ನಾವು. ಬೇಕಾದ್ರೆ ಅದರ ಹೊಸ್ಲು ಬರೆಯೋದು ಬೇಕಾದ್ರೆ ವೀಡಿಯೋ ಹಾಕ್ತೀನಿ. ಮತ್ತು ನಮ್ಮ ಊರಲ್ಲಿ ಸಾಧಾರಣಕ್ಕೆ ಒಂದು ನೈಂಟಿ ಪರ್ಸೆಂಟ್ ಜನಗಳು ರಂಗೋಲಿ ಹಾಕೋದಿಲ್ಲ. ಇಲ್ಲಿ ರಂಗೋಲಿ ಸಂಪ್ರದಾಯ ಇಲ್ಲ, ಹೊಸ್ತಲು ಮಾತ್ರ ಬರಿತೀವಿ ಅಷ್ಟೇ. ತುಳಸಿಗೆ ನೀರು ಹಾಕೋದು ಮಾಡ್ತೀವಿ. ಆ ನಂತರ ನಾವು ಅಡಿಗೆ ಗಿಡಿಗೆ ತಿಂಡಿ ಎಲ್ಲ ಮುಗಿಸಿ, ನಾವು ತಿಂಡಿ ಸಾಧಾರಣ ಎಲ್ಲರೂ ತಿಂತೀವಿ ಇಲ್ಲಿ. ಬೆಳಗ್ಗೆ ತಿಂಡಿ ಯಾರೂ ಸ್ಕಿಪ್ ಮಾಡಲ್ಲ. ತಿಂಡಿ ತಿಂದ್ಕೊಂಡು ಆನಂತರ ಮಧ್ಯಾಹ್ನ ಅಡುಗೆಗೆ ಪ್ರಿಪೇರ್ ಮಾಡ್ತೀವಿ. ಇಷ್ಟು ನಮ್ಮದು ಬೆಳಗಿನ ದಿನಚರಿ. ಆನಂತರ ವರ್ಷಕ್ಕೆ ಎರಡು ಸಲ ಕಂಪಲ್ಸರಿ ಇರುವ ಹೊಸ್ತಲು ಉಂಟು ನೋಡಿ. ಒಂದು ಆಷಾಢ ಹುಣ್ಣಿಮೆಗೆ, ಆಮೇಲೆ ಶೋಣ ಸಂಕ್ರಾಂತಿ ಅಥವಾ ಸಿಂಹ ಸಂಕ್ರ ಸಂಕ್ರಮಣ ಆವತ್ತು ಎಲ್ಲ ಹೊಸ್ತಿಲು ಬರಿತೀವಿ. ಅದನ್ನ ಬೇಕು ನಾನು ವೀಡಿಯೋ ಹಾಕಿದ್ದೀನಿ ನಾನು ನಿಮಗೆ. ಅದು ಹಲಸಿನ ಬೀಜದಿಂದ ಆಷಾಢ ಹುಣ್ಣಿಮೆಗೆ, ಆನಂತರ ಆಟಿ ಹೂವು ಎಲ್ಲ ಹಾಕ್ಕೊಂಡು ನಾವು ಹೊಸ್ತಲು ಬರಿತೀವಿ. ಶೋಣ ಸಂಕ್ರಾಂತಿಗೆ ಅಥವಾ ಸಿಂಹ ಸಂಕ್ರಮಣಕ್ಕೆ ಶೋಣೆ ಪುಷ್ಪ ಅಂತ ಸಿಗುತ್ತೆ, ನೀರು ಕಡ್ಡಿ ಅಂತ ಹೇಳ್ತಾರೆ ಈ ಕಡೆ, ಅದನ್ನ ಹಾಕ್ಬಿಟ್ಟು ನಾವು ಹೊಸ್ತಲು ಬರಿತೀವಿ. ಅದು ಬಿಟ್ಟರೆ ಸಾಧಾರಣಕ್ಕೆ ಇಲ್ಲಿ ಯಾರೂ ಶ್ರಾವಣ ಶುಕ್ರವಾರ ಮಂಗಳವಾರ ಮಾಡೋದಿಲ್ಲ. ಹೆಚ್ಚಾಗಿ ಶ್ರಾವಣ ಶನಿವಾರ ಒಂದು ಮಾಡ್ತಾರಷ್ಟೇ. ಆಮೇಲೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಪೂಜೆ ಮಾಡುವಂಥ ಅವಕಾಶನೇ ಇರೋದಿಲ್ಲ. ಮತ್ತು ನಿಮ್ಗೇನು ಹೇಳೋದು, ಹಾಂ ಮತ್ತೊಂದು ವಿಷಯ ನಿಮಗೆ ಹೇಳಬೇಕು. ನಮ್ಮ ಅಮ್ಮ ಬೆಳಗಾತ ಎದ್ದು ನಾಲ್ಕೂವರೆ ಐದು ಗಂಟೆಗೆ ನಮ್ಮಮ್ಮ ಹೇಳ್ತಾರೆ.
ಫಸ್ಟು ಒಲೆಗೆ ಉರಿ ಹಾಕಿಬಿಟ್ಟು ತಾನು ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರ ರೂಮ್ ಕ್ಲೀನ್ ಮಾಡಿ ನಂತರ ಹೂ ಕೊಯ್ಯೋಕ್ಕೆಲ್ಲ ಹೋಗ್ತಾರೆ. ಮೊಸರು ತೊಳೆಯೋದು ಎಲ್ಲ ದಿನ ನಮ್ಮಮ್ಮಂದು ಪ್ರೋಗ್ರಾಮು. ಇಷ್ಟೆಲ್ಲ ಮಾಡ್ತೀವಿ ನಾವು. ಆನಂತರ ಜಾಸ್ತಿ ನಮ್ಮದು ಡೀಟೇಲಾಗಿ ನಮ್ಮದು ಇಷ್ಟು ಇಷ್ಟೇ ಇರುವಂಥದ್ದು. ಮುಂಚಿನ ಕಾಲದ ದನ ಕರುಗಳಿದ್ದಾಗ ಬೆಳಗ್ಗೆ ಎದ್ದು ಅವುಗಳಿಗೆ ಎದ್ದ ತಕ್ಷಣ ಒಂಚೂರು ಬೈ ಹುಲ್ಲು ಹಾಕಿ ನಮ್ಮಮ್ಮ ಮಾಡ್ತಾಯಿದ್ರು. ಹುಲ್ಲು ಹಾಕಿ ಆನಂತರ ದೇವ್ರ ಮನೆಗೆ ಬಂದು ಎಲ್ಲ ಕ್ಲೀನ್ ಮಾಡೋದೆಲ್ಲ ಮಾಡ್ತಾಯಿದ್ರು. ನೆಕ್ಸ್ಟು ನಮ್ಮಮ್ಮ ಬೆಳಗ್ಗೆ ಒಂದು ಮತ್ತೊಂದು ಮಾಡ್ತಾರೆ, ಲಕ್ಷ್ಮೀ ಶೋಭಾನೆ, ಹರಿಭಕ್ತಿ ಸಾರ, ಸುಧಾಮನ ಹಾಡು, ಶ್ರಾವಣ ಮಾಸದಲ್ಲಿ ಆದರೆ ಮಂಗಳ ಗೌರಿ ಹಾಡು, ಶ್ರಾವಣ ಶುಕ್ರವಾರದ ಹಾಡು. ನಮ್ಮಮ್ಮಂಗೆ ಇದೆಲ್ಲ ಬಾಯಿಪಟ ಬರುತ್ತೆ. ನಾಮ ರಾಮಾಯಣ ಅಂತಂದ್ಬಿಟ್ಟು ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಅಂತ ಬರುತ್ತೆ ನೋಡಿ, ಸುಬ್ಬಲಕ್ಷ್ಮಿ ಹೇಳಿರುವಂಥದ್ದು. ಅದನ್ನೆಲ್ಲ ಬಾಯಿಹಟ್ಟು ಹೇಳ್ತಾ ಬರ್ತಾರೆ. ಆಮೇಲೆ ದೇವರ ನಾಮಗಳನ್ನು ಹಾಡ್ಕೊಂಡು ಹಾಡ್ಕೊಂಡು ನಮ್ಮಮ್ಮ ಕೆಲಸ ಮಾಡ್ತಾರೆ. ನಾನು ಬೆಳಗ್ಗೆ ಎದ್ದು ಒಂದಾ ಪ್ರವಚನ ಹಾಕ್ತೀನಿ ಅಥವಾ ಒಂದು ಹಾಡು ಹಾಕ್ಬಿಟ್ಟು ನಾನು ಕೆಲಸ ಮಾಡ್ತಾ ಹೋಗ್ತೀನಿ. ಆಮೇಲೆ ಬೆಳಗ್ಗೆ ಅಷ್ಟು ಟೈಮು ಯಾರಿಗಿರೋದಿಲ್ಲ, ಒಳಗೆ ಹೋಗಿ ಬರೋ ಕಾರಣ ಜಾಸ್ತಿ ಪ್ರವಚನ ಎಲ್ಲ ಕೇಳಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಸಲ ಹಾಕ್ತೀವಿ ಅಷ್ಟೇ. ಇಷ್ಟೇ ನಮ್ಮ ಡೈಲಿ ಇದು. ಹೊಸ್ಲು ಬರೆಯೋದನ್ನು ನಾನು ಬೇಕಾದರೆ ಆನಂತರ ವೀಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ ನಿಮಗೆ. ಮತ್ತು ಅದೇ ಹೇಳಿದ್ನಲ್ಲ, ದೇವರ ಪೂಜೆ ಎಲ್ಲ ನಮ್ಮ ಪ್ರೋಗ್ರಾಮ್ ಅಲ್ವೇ ಇಲ್ಲ, ನಾವು ಮಾಡೋದೂ ಇಲ್ಲ. ಕೆಲವೊಂದು ಸಲ ನನಗೆ ಒಂದು ನನಗೆ ಒಬ್ಬರು ಪುರೋಹಿತರು ಹೇಳಿದ ಕಾರಣ ಇವು ನಮ್ಮ ಯಜಮಾನ್ರ ಅಥವಾ ಮಗ ಇಲ್ದಿದ್ರೆ ನಾವು ಮಾಡ್ತೀವಿ ಅಷ್ಟೇ. ಇಲ್ಲ ನಮಗೆ ಯಾರಿಗೂ ದೇವರು ಮುಟ್ಟುವ ಹಕ್ಕೇ ಇಲ್ಲ. ಆನಂತರ ತೀರ್ಥ ತಗೊಳ್ಳೋದೇ, ನಾವು ಮುಂಚಿನ ಅವತ್ತು ನಿರ್ಮಾಲ್ಯ ತೀರ್ಥ ಆದ್ರೂ ತಗೋತೀವಿ ಅಥವಾ ಮನೆ ಆವತ್ತಿನ ಅವತ್ತೆ ತೀರ್ಥ ಆದರೂ ತಗೊಂಡೇ ನಾವು ದಿನಚರಿನ ಮುಂದುವರಿಸುವಂಥದ್ದು. ಇಷ್ಟು ಹೇಳಬೇಕಿತ್ತು, ಅದಕ್ಕೋಸ್ಕರ ನಾನು ಕ್ಯಾಮ್ರಾ ತಗೊಂಡೆ. ನಿನ್ನೆ ಸಂಜೆ ವೀಡಿಯೋ ಅಪ್ಲೋಡ್ ಆಗಿಲ್ಲ, ಆದ ಕಾರಣ ಇವತ್ತು ಬೆಳಗ್ಗೆ ಹಾಕಿದ್ದೀನಿ. ಈ ವಿಡಿಯೋ ನೋಡ್ತೀನಿ, ಆದರೆ ಸಂಜೆ ಹಾಕ್ತೀನಿ. ಯಾಕಂದರೆ ಹೊಸ್ತಲು ಬರೆಯುವ ವೀಡಿಯೋ ಹಾಕಬೇಕಂದ್ರೆ ಹಾಂ, ಇಲ್ಲಾಂದರೆ ಮೋಸ್ಟ್ಲಿ ನಾನು ನಂದು ಟೈಲ್ಸ್ ಮೇಲೆ ಹಾಕ್ಕೊಂಡು ರಂಗೋಲಿ ಹಾಕಿ ಈ ಥರನೇ ಹಾಕ್ಕೊಂಡು ನಿಮಗೆ ತೋರಿಸ್ತೇನೆ ಅಷ್ಟೇ. ಮತ್ತು ಜಾಸ್ತಿ ತುಳಸಿಗೆ ನೀರು ಹಾಕೋದು, ಹೊಸಲು ಬರೆಯೋದು ನಾವು ಎಲ್ಲನೂ ಮಾಡ್ತೀವಿ ಅಷ್ಟೆ. ಹಾಂ, ಮತ್ತು ನಿಮಗೆ ಗೊತ್ತಿರಬೇಕಾ ಗೊತ್ತಿರೋ ನನಗೆ ಗೊತ್ತಿಲ್ಲ, ಗೊತ್ತಿದೆಯಾ ಇಲ್ವ ಅಂತ. ಬೆಳಗಾತ ಇದ್ದು ಸಮುದ್ರ ವಸನೆ ದೇವಿ ಪರ್ವತ ಸ್ತನಮಂಡಿತೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತಂದ್ಬಿಟ್ಟು ಭೂಮಿ ತಾಯಿನ ಕಣ್ಣಿಗೆ ಹೊತ್ಕೊಂಡು ಅವಳು ಆ ನಂತರ ನಾವು ನೆಲದ ಮೇಲೆ ಕಾಲಿಡ್ತೀವಿ. ಅನಂತರ ಕರಾಗ್ರೆ ವಸತಿ ಲಕ್ಷ್ಮಿ ಅಂತೇಳಿ ಕರನ ತುದಿಯಿಂದ ಕೊನೆ ತನಕ ನೋಡಿಕೊಂಡು ಆ ಕೈ ತಿಕ್ಕಿ ಮಂತ್ರ ಬೇಕಾದರೂ ಹೇಳ್ತೀನಿ. ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ಕರದರ್ಶನಂ ಅಂತಂದ್ಬಿಟ್ಟು ಕೈ ತಿಕ್ಕಿಕೊಂಡು ಕಣ್ಣು ಉಜ್ಕೋತೀವಿ. ಆ ನಂತರ ಕೌಸಲ್ಯ ಸುಪ್ರಜಾ ರಾಮ ಅಂತಂದ್ಬಿಟ್ಟು ದೇವ್ರನ್ನ ಎಬ್ಬಿಸ್ಬಿಟ್ಟು ನಾವು ಹೇಳುವಂಥದ್ದು ಕ್ರಮ. ಆ ನಂತರ ಇವತ್ತಿನ ವಾರ ತಿಥಿ ನಕ್ಷತ್ರಗಳನ್ನೆಲ್ಲ ಒಂದು ಸ್ವಲ್ಪ ಥಿಂಕ್ ಮಾಡೋದು, ಅದು ಆಗತ್ತೆ ಪ್ರಯತ್ನ ಮಾಡಿದರೆ. ಅದನ್ನ ಮಾಡಿಕೊಂಡು ಎದ್ದರೆ ತುಂಬಾ ಒಳ್ಳೆಯದು ನಮಗೆ, ಹೆಣ್ಣು ಮಕ್ಕಳಿಗೆ ಅಷ್ಟೇ ನಮಗೆ ಹಕ್ಕಿರುವಂಥದ್ದು. ಆನಂತರ ಎದ್ದು ಚಕ ಚಕ ಅಂತ ಕೆಲಸ ಮುಗಿಸ್ತೀವಿ ಅಷ್ಟೇ. ಜಾಸ್ತಿ ಘಟ್ಟದ ಮೇಲಿರುವಷ್ಟು ನಮಗೆ ಪ್ರೊಸೀಜರ್ ಏನಿಲ್ಲ. ನಮ್ಮನೇಲಿ ಪೂಜೆ ಮಾಡೋದು ಯಾವತ್ತಿದ್ರೂ ಗಂಡಸರೇ, ಹೆಣ್ಣು ಮಕ್ಕಳು ಪೂಜೆ ಮಾಡೋದಿಲ್ಲ. ಗಾಯತ್ರಿ ಅವರು ಪೂಜೆ ಮಾಡೋದು, ನಾವು ಬೇಗ ಎದ್ದು ಸ್ನಾನ ಮುಗಿಸಿ ದೇವ್ರ ರೂಮ್ ಸ್ವಚ್ಛ ಮಾಡಿದ ತಕ್ಷಣ ಅವರು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ತಾರೆ. ನಾವು ಹೂ ಕೊಯ್ಯೋದು, ದೇವ್ರ ಪಾತ್ರೆನ ಕ್ಲೀನ್ ಮಾಡಿ ಕೊಡುವಂಥದ್ದು, ದೇವ್ರ ಮನೆನ ನೆಲ ಒರೆಸಿ ಎಲ್ಲ ಸರಿಯಾಗಿ ಇಡುವಂಥದ್ದು, ದೇವ್ರ ದೀಪ ಹಚ್ಚೋದು, ಇದೆಲ್ಲ ನಮ್ಮ ಕೆಲಸ ಅಷ್ಟೇ. Thank you. ಆನಂತರ ನಾನು ಹೊಸಲು ಬರೆಯೋದನ್ನು ಈ ವಿಡಿಯೋದ ಜೊತೆ ಅಟ್ಯಾಚ್ ಮಾಡ್ತೀನಿ.
ನೋಡಿ, ಇವತ್ತು ಹೊಸ್ತಿಲು ಬರೆದ ನೋಡಿರ್ಬೋ ನೋಡ್ಬೋದು ನೀವು. ಅದು ಮಾರ್ಬಲ್ ಫ್ಲೋರಿಂಗ್ ಆದ ಕಾರಣ ನಿಮಗೆ ಜಾಸ್ತಿ ಕಾಣಿಸ್ಲಿಕ್ಕಿಲ್ಲ ಅಂತ ನಾನು ನೆಲದ ಮೇಲೆ ಸ್ವಲ್ಪ ಹಾಕಿ ತೋರಿಸಿದ್ದೀನಿ. ನಮ್ಮದೆಲ್ಲ ವೈಟ್ ಪ್ಯಾಚ್ ಪ್ಯಾಚ್ ನೆಲನೇ ಆಗೋಯಿತು ನೋಡಿ. ಫಸ್ಟ್ ಎರಡೆರಡು ಲೈನ್ ಹಾಕ್ತಾ ಬಂದು ಆ ಕಡೆ ಈ ಕಡೆ ನೋಡಿ ಎರಡೆರಡು ಲೈನು ಹಾಕ್ತಾ ಬರ್ತೀವಿ. ನಂತರ ಎರಡು ಗೋಪದ್ಮನೂ ಹಾಕ್ತೀವಿ, ಅಥವಾ ಗೋಪಾದ ಅಥವಾ ಗೋಪದ್ಮ. ಆನಂತರ ಅದರ ಮೇಲೆ ಅರಿಶಿನ ಕುಂಕುಮ ಏರಿಸಿಬಿಟ್ಟು ಎಂತೂ ತಂಬಿಗೆಯಲ್ಲಿ ನೀರು ತೊಗೊಂಡೋಗಿರ್ತೀವಲ್ವ, ಆ ನೀರಲ್ಲಿ ಮತ್ತು ಅರಿಶಿನ ಕುಂಕುಮದ ಭರಣಿ ಇಟ್ಟು ನಾವು ನಮಸ್ಕಾರ ಮಾಡ್ತೀವಿ. ನೆಕ್ಸ್ಟ್ ತುಳಸಿಗೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ನೀರು ಹಾಕ್ತೀವಿ. ಕೆಲವೊಂದು ಸಲ ಹೂವಿದ್ದರೆ ನಾನು ಹೂನು ಆ ಕಡೆ ಈ ಕಡೆ ಇಡ್ತೀನಿ. ದಿನ ಕಂಪಲ್ಸರಿ ಏನಲ್ಲ, ಅರಿಶಿನ ಕುಂಕುಮ ಹಚ್ಚಿ ಹೊಸ್ತಲು ಬರೆಯೋದೇ ನಮಗೆ ಇಂಪಾರ್ಟೆಂಟು. ನಮ್ಮನೇಲಿ ಅಮ್ಮ ಎಲ್ಲ ಇದೇ ಥರ ಮಾಡುವಂಥದ್ದು, ಸಾಧಾರಣ ಇಲ್ಲಿ ಎಲ್ಲರೂ ಅದೇ ಥರ ಮಾಡುವಂಥದ್ದು. ನಿಮಗೆ ವಿಡಿಯೋ ಇಷ್ಟ ಆದರೆ ಹೇಳಿ, ಕಮೆಂಟ್ಸ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾತ್ರ ಬ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ ಆಯಿತಾ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. Thank you, thank you for watching. ಹಾಗೆಯೇ ಬಿಡ್ತು ನೋಡಿ.